ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Divya parampara ಚಾನಲ್ಗೆ ಸ್ವಾಗತ. ನಾವಿವಾಗ ಹೋಗ್ತಾ ಇರೋದು ಕನ್ಯಾಕುಮಾರಿ. ಭಾರತ ಭೂಶಿರ ಮಂದಿರ ಸುಂದರಿ ಭುವನ ಮನೋಹರಿ ಕನ್ಯಾಕುಮಾರಿ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಅಂತ ಹೇಳ್ತಾರಲ್ಲ, ಹಾಗೆ ನಾವಿವತ್ತು ಕನ್ಯಾಕುಮಾರಿ ಪ್ರದೇಶವನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಹೇಗಿದೆ ಅಂತ. ಅಲ್ಲಿ ತನಕ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬನ್ನಿ. ಅಲ್ಲಿ ಬೆಲ್ ಬಟನ್ನ ನೀವು ಪ್ರೆಸ್ ಮಾಡಿದ್ರೆ ನಾವು ಹಾಕೋ ವಿಡಿಯೋ ಪ್ರತಿಯೊಂದು ಅಪ್ಡೇಟ್ ನಿಮಗೆ ಗೊತ್ತಾಗತ್ತೆ. ಕನ್ಯಾಕುಮಾರಿಗೆ ಹೋಗುವಂತಹ ರೋಡಲ್ಲಿ ವಿಂಡ್ ವೀಲ್ಸ್ ಅಂತೂ ನೋಡೋದಕ್ಕೆ ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ. ಮತ್ತು ರೋಡು ಅಷ್ಟೇ ತುಂಬಾ ಚೆನ್ನಾಗಿದೆ. ಕನ್ಯಾಕುಮಾರಿಲಿ ನಾವೊಂದು ಹಾಗೆ ಇಲ್ಲಿ ತ್ರಿವೇಣಿ ಸಂಗಮ ಆಗುತ್ತೆ. ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ ಮತ್ತು ಅರಬ್ಬಿ ಸಮುದ್ರಗಳು ಮೂರು ಸಂಗಮ ಆಗುವಂತಹ ಅದ್ಭುತವಾಗಿರುವಂತಹ ಜಾಗನೇ ಈ ಕನ್ಯಾಕುಮಾರಿ. ಅದರಲ್ಲಿ ಇನ್ನೂ ಅತ್ಯಂತ ಪ್ರಸಿದ್ಧವಾದ ಮತ್ತು ತುಂಬಾ ಅಚ್ಚರಿಯಾಗುವಂತಹ ಪ್ರಕೃತಿಯ ದೃಶ್ಯ ಅಂತಲೇ ಹೇಳಬಹುದು. ಇಲ್ಲಿ ಬಂಗಾಳ ಕೊಲ್ಲಿಯ ಸಮುದ್ರದಲ್ಲಿ ಉದಯಿಸಿದ ಸೂರ್ಯ ಮತ್ತು ಇದು ಅರಬ್ಬಿ ಸಮುದ್ರದಲ್ಲಿ ಮುಳುಗುತ್ತೆ. ಈ ದೃಶ್ಯವನ್ನು ನೋಡೋದಕ್ಕೆ ಅಂತಲೇ ಸಾವಿರಾರು ಜನ ಈ ಸ್ಥಳಕ್ಕೆ ಬಂದು ಒಂದು 5 ಗಂಟೆ 5:30, 5:30ಗೆ ತುಂಬಾ ಬೇಗನೆ ಮುಳುಗುತ್ತೆ ಇಲ್ಲಿ. ಆದ್ದರಿಂದ ಇಲ್ಲಿಗೆ ಬಂದು ಜನಗಳು ಎಷ್ಟು ಕಾಯ್ತಾ ಇರ್ತಾರೆ ಅಂದರೆ ನೀವೇ ನೋಡಿ ಇಲ್ಲಿ.
ಫೋಟೋಗ್ರಫಿ ಮೇಡಮ್ ಇಷ್ಟೊತ್ತನೇ ಇಡ್ತಾರಾ ಮೇಡಮ್?
ಸೂರ್ಯಾಸ್ತವಾಗುವ ಟೈಮ್ನಲ್ಲಿ ಮೋಡ ಸ್ವಲ್ಪ ಬಂದಿರೋದ್ರಿಂದ ಅಲ್ಲಿ ನಮಗೆ ಅಸ್ತಮ ಆಗೋದು ನಮಗೆ ಕಾಣಿಸ್ಲಿಲ್ಲ. ಮತ್ತು ಅಲ್ಲಿಂದ ಬರ್ತಾ ಸಮುದ್ರದ ಹತ್ರ ಸಿಗುವಂತಹ ಶಂಖ ಮತ್ತು ಸಾಲಿಗ್ರಾಮಗಳು ಮತ್ತು ಕಪ್ಪೆ ಚಿಪ್ಪಾಗಿರಬಹುದು, ಎಲ್ಲ ಪ್ರತಿ ಕವಡೆಗಳು ಎಲ್ಲನೂ ಇಲ್ಲಿ ಮಾರ್ತಾಯಿದ್ರು. ಮತ್ತು ಇಲ್ಲಿ ಮುತ್ತು ಫೇಮಸ್ಸು, ಇಲ್ಲಿ ಯಾರು ಬೇಕಾದ್ರೂ ತೊಗೊಬಹುದು. ಮತ್ತು ಇವಾಗ ನೋಡ್ತಾ ಇದ್ದೀರಿ ಅಮ್ಮನವರ, ಭಗವತಿ ಅಮ್ಮನವರ ಟೆಂಪಲ್ಲು, ಅಂದರೆ ಕುಮಾರಿ ಅಮ್ಮನ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಕಶ್ಯಪ ಪ್ರಜಾಪತಿ ಶೋಣಿತಾಪುರ ರಾಜ, ಆತನಿಗೆ 4 ಮಂದಿ ಮಕ್ಕಳಿರ್ತಾರೆ. ಬಾಣ, ಮೂಕ, ಕುಂಭ ಮತ್ತು ಮಹಿಷ ಎಂಬವರು ಇರ್ತಾರೆ. ಆದರೆ ಈ ನಾಲ್ವರಲ್ಲಿ ಬಾಣನು ತಪಸ್ಸು ಮಾಡಿ ಪರಮೇಶ್ವರನಿಂದ ವರವನ್ನು ಪಡೆದಿರ್ತಾನೆ. ಅವನು ಕನ್ಯೆಯಿಂದಲೇ ಸಹ ಮೃತ್ಯು ಆಗಬೇಕೆಂಬ ವರವನ್ನು ಪಡೆದಿರ್ತಾನೆ. ಆ ವರವನ್ನು ಯಾರಿಂದನೂ ಅದನ್ನ ನಾಶ ಮಾಡೋಕ್ಕಾಗಬಾರ್ದು ನನ್ನ ಅನ್ನೋದಕ್ಕೋಸ್ಕರ ವರ. ಹೀಗಿರ್ಬೇಕಾದ್ರೆ ದೇವತೆಗಳು ಮತ್ತು ಋಷಿಗಳು ಎಲ್ಲ ಸೇರಿ ದೇವರನ್ನ ಪ್ರಾರ್ಥಿಸಿ ಒಂದು ಹೋಮ ಮಾಡಿ ಯಜ್ಞಕುಂಡದಲ್ಲಿ ಪಾರ್ವತಿ ದೇವಿಯು ಕನ್ಯೆಯಾಗಿ ಕುಮಾರಿಯ ರೂಪದಲ್ಲಿ ಜನಿಸ್ತಾಳೆ. ಆದ್ದರಿಂದ ಇದನ್ನು ಭಗವತಿ ಅಮ್ಮನ ಟೆಂಪಲ್ ಅಂತ ಅಥವಾ ಕನ್ಯಾಕುಮಾರಿಯ ಟೆಂಪಲ್ ಅಂತಲೂ ಸಹ ಕರೀತಾರೆ. ಇಲ್ಲಿ ನೋಡಿ, ಇಲ್ಲಿ ಯಾವ ರೀತಿ ಇದೆ ವ್ಯೂ ಅಂದರೆ ಅಷ್ಟು ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ. ನೋಡಿ, ಇದೆ ವ್ಯೂ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ರಾತ್ರಿ ನೈಟ್ ಹೊತ್ತಲ್ಲಂತೂ ಲೈಟಿಂಗ್ಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ದೇವಸ್ಥಾನದ ಹಿಂಭಾಗದಲ್ಲೇ ಇದೆ, ಇದನ್ನು ನೋಡಬಹುದು. ಮತ್ತು ಈ ಕನ್ಯೆಯಾಗಿ ಉಳಿಯೋದಕ್ಕೆ ಕಾರಣ ದೇವತೆಗಳು ಒಂದು ತಪಸ್ಸನ್ನು ಮಾಡಿ ಆ ಯಜ್ಞಕುಂಡದಿಂದ ಬಂದಂತಹ ತಾಯಿಯನ್ನು ಕುಮಾರಿಯಾಗಿಯೇ ಇರಿಸಬೇಕು ಅನ್ನೋ ಟೈಮಲ್ಲಿ ತಾಯಿ ಒಂದು ತಪಸ್ಸನ್ನು ಮಾಡ್ತಾ ಬಂಡೆ ಮೇಲೆ ಕೂತ್ಕೊತಾಳೆ. ತಪಸ್ಸನ್ನು ಮಾಡಿದ ನಂತರ ಬಾಲ್ಯವು ಮುಗಿದು ಕುಮಾರಿಯಾದಳು. ಆಕೆ ವಿವಾಹದ ಏರ್ಪಾಡುಗಳು ಸಹ ನಡೀತಿತ್ತು. ಈ ಸಮಾಚಾರ ನಾರದ ಮುನಿಗಳಿಗೆ ಗೊತ್ತಾಗಿ, ಈ ಮದುವೆ ಏನಾದರೂ ಆದರೆ ಈ ಸುರನನ್ನು, ಬಾಣಾಸುರನನ್ನು ವಧೆ ಮಾಡುವುದು ಯಾರು ಎಂದು ದೇವತೆಗೆ ಕೇಳಿದಾಗ ಆ ಮಾತೆಯು, ನೀನು ಕುಮಾರಿಯಾಗಿಯೇ ಇಲ್ಲಿ ಜನಿಸಿ ಈ ಬಾಣಾಸುರನನ್ನು ವಧೆ ಮಾಡಲಂತೆ ಹುಟ್ಟಿದ್ದು ಅಂತ ನಾರದ ಮುನಿಗಳು ಹೇಳ್ತಾರೆ. ಅಂತಹ ಸಂದರ್ಭದಲ್ಲಿ ಶಿವನು ಬಂದಾಗ ನೀನು ಈ ರೀತಿ ಹೇಳು ಅಂತ ಅಮ್ಮನಿಗೆ ನಾರದ ಮಹರ್ಷಿಗಳು ಹೇಳ್ತಾರೆ. ಕಣ್ಣಿಲ್ಲದ ತೆಂಗು, ಗೇಣಿಲ್ಲದ ಕಬ್ಬು ಮತ್ತು ತಂತುವಿಲ್ಲದ ವೀಳ್ಯದೆಲೆಯನ್ನು ತಂದು ಇಲ್ಲಿ ನೀನು ಮದುವೆ ಆಗಬೇಕು ಅಂತ ಶಿವನಿಗೆ ಹೇಳು ಅಂತ ಕುಮಾರಿಗೆ ಹೇಳ್ಕೊಡ್ತಾರೆ ನಾರದರು. ಇತ್ತ ಪರಶಿವನು ಹೋಗ್ತಾನೆ ತರೋದಕ್ಕೆ. ಅಷ್ಟರಲ್ಲಿ ನಾರದ ಮಹರ್ಷಿಗಳು ಬೆಳಗಾಯಿತು ಅನ್ನೋ ಕೋಳಿಯ ರೀತಿ ಕೂಗಿ ಆ ಶಬ್ದವನ್ನು ಕೇಳಿದ ಪರಶಿವನಿಗೆ ಸ್ತಬ್ಧನಾಗಿ ಅಲ್ಲಿ ನಿಂತು ಬಿಡ್ತಾರೆ. ಸ್ಥಾಣುಮೂರ್ತಿಯಾಗಿ ನಿಂತು ಮದುವೆಯಂತೂ ನಿಂತು ಹೋಯಿತು, ವಿವಾಹದ ಎಲ್ಲ ಏರ್ಪಾಡುಗಳು ನಿಂತು ಹೋದವು, ಸಾಮಾನು ಸರಂಜುಗಳೆಲ್ಲ ಕಲ್ಲು ಮರಳಾಗಿ ಪರಿಣಮಿಸಿತು. ಇದು ಇಂದಿಗೂ ನಿಜ ಅಂತ ಹೇಳಲಾಗಿದೆ. ಮತ್ತು ಕನ್ಯಾಕುಮಾರಿಯ ಬಳಿ ಇರುವ ಸಮುದ್ರದಲ್ಲಿ ಬೇರೆ ಬೇರೆ ರೀತಿ ಬಣ್ಣದ ಮರಳುಗಳು ಮತ್ತು ದೊಡ್ಡ ದೊಡ್ಡ ಕಲ್ಲಿನ ಪಾತ್ರೆಗಳು ಅಲ್ಲಿಗೆ ಸಾಕ್ಷಿಯಾಗಿವೆ ಅಂತ ಹೇಳ್ಬೋದು. ಈ ದೇವಾಲಯದ ಪ್ರಕಾರ ಕಲ್ಲಿನ ಒಂದು ದೊಡ್ಡ ಪಾತ್ರೆಯೂ ಸಹ ಇಂದಿಗೂ ಸಾಕ್ಷಿಯಾಗಿದೆ ಅಂತ ನಾವು ನೋಡಬಹುದು. ಮತ್ತು ಇವಾಗ ನೋಡ್ತಾ ಇದ್ದೀವಲ್ಲ, ಇದು ಸೂರ್ಯೋದಯ. ಸೂರ್ಯೋದಯ ನೋಡಲಿಕ್ಕೆ ಅಂತೂ ಸುಮಾರು ಜನ, ಸಾವಿರಾರು ಜನ ಇಲ್ಲಿ ಕಾಯ್ತಾ ಕೂತಿರ್ತಾರೆ. ನಾವಂತೂ ಬೆಳಗಿನ ಜಾವ 5:30ಗೆ ಹೊರಟು ಈ ಸನ್ರೈಸ್ ಪಾಯಿಂಟ್ಗೆ ಬಂದ್ವಿ. ಇದು ಸಹ ಇಲ್ಲಿ ನೋಡೋದಕ್ಕೆ ಅಂತೂ ತುಂಬಾ ಅದ್ಭುತವಾಗಿರುವಂತಹ ದೃಶ್ಯ. ಮತ್ತು ಬಂಗಾಳ ಕೊಲ್ಲಿಯ ಸಮುದ್ರ, ಈ ಸಮುದ್ರದಲ್ಲಿ ಉದಯಿಸಿದ ಸೂರ್ಯ ಅರಬ್ಬಿ ಸಮುದ್ರದಲ್ಲಿ ಮುಳುಗೋದು ಇಲ್ಲಿನ ವಿಶೇಷ. ಪ್ರತಿಯೊಬ್ಬರು ನೋಡಲೇಬೇಕಾದಂತಹ ಸ್ಥಳ ಅಂತಲೇ ಹೇಳಬಹುದು ಈ ಜಾಗನ. ಯಾರೆಲ್ಲ ನೋಡ್ತಾ ಇದ್ದೀರೋ ಇದನ್ನ ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ. ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ಅಂತಂದರೆ ವ್ಯೂ ತುಂಬಾ ಅದ್ಭುತವಾಗಿ ಕಾಣಿಸುವಂತಹ ವ್ಯೂ ಇದು.
வந்தாச்சு வந்தாச்சு.
ಎಲ್ಲಿ ತಾತ? ತಾತ ನಿಂತ್ಕೊಳ್ಳಿ. ಏನ?
ಈ ಸನ್ರೈಸ್ ಪಾಯಿಂಟಿಂದ ಪಕ್ಕದಲ್ಲೇ ಇರೋದು ನಾವು ರಾಕ್ ಮೆಮೋರಿಯಲ್ಗೆ ಹೋಗುವಂತಹ ಜಾಗ. ರಾಕ್ ಮೆಮೋರಿಯಲ್ಗೆ ಹೋಗೋದಕ್ಕೆ ಅವತ್ತು ಎಲೆಕ್ಷನ್ ಇರೋದ್ರಿಂದ ಅವತ್ತು ಕ್ಯಾನ್ಸಲ್ ಆಗಿತ್ತು ಬೋಟಿಂಗ್ ಎಲ್ಲ. ಅದಕ್ಕೆ ಅಲ್ಲಿ ಫಿಶ್ ಮಾರ್ಕೆಟ್ ನಡೀತಾ ಇತ್ತು. ಈ ತ್ರಿವೇಣಿ ಸಂಗಮವನ್ನು ನೋಡಲು ಇದೇ ಸರ್ಕಲಿಗೆ ಬರಬೇಕು. ಇವಾಗ ನೋಡ್ತಾ ಇದ್ದೀವಲ್ಲ ಈ ಸರ್ಕಲ್ಲು, ಇಲ್ಲಿಂದ ನಾವು ಹೋದರೆ ತ್ರಿವೇಣಿ ಸಂಗಮಕ್ಕೆ ಹೋಗಬಹುದು. ಈಗ ನೋಡ್ತಾ ಇದ್ದೀವಲ್ಲ ನೋಡಿ, ಇದೇನೇ ಸರ್ಕಲ್ಲು. ಈ ಸರ್ಕಲ್ನಿಂದ ಮುಂದೆ ಹೋದರೆ ಅಲ್ಲಿ ತ್ರಿವೇಣಿ ಸಂಗಮ ಕಾಣಿಸುತ್ತೆ ನೋಡಿ. ಇಲ್ಲಿ ಪ್ರತಿಯೊಂದನ್ನು ಹಾಕಿದ್ದಾರೆ, ನಾವು ಹೋಗುವಂತಹ ರೋಡು.
ಇದೇ ನೋಡಿ ಮಹಾತ್ಮ ಗಾಂಧೀಜಿಯವರ ಸ್ಮಾರಕ. ಗಾಂಧೀಜಿಯವರ ಅಸ್ಥಿಯನ್ನು ಈ ತ್ರಿವೇಣಿ ಸಂಗಮದಲ್ಲಿ ಬಿಟ್ಟಿರೋದ್ರಿಂದ ಅದರ ನೆನಪಿಗಾಗಿ ಕಟ್ಟಿದಂತಹ ಸ್ಮಾರಕ ಈ ತ್ರಿವೇಣಿ ಸಂಗಮದಲ್ಲಿ. ಈ ಕನ್ಯಾಕುಮಾರಿಯಲ್ಲಿ ನೋಡುವಂತಹ ಪ್ಲೇಸ್ಗಳಲ್ಲಿ ಇದು ಒಂದು ಸಹ. ಈ ತ್ರಿವೇಣಿ ಸಂಗಮಕ್ಕೆ ಹೋಗುವಂತಹ ರೋಡ್ನಲ್ಲಿ ಇದು ಸಹ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್.
ನೋಡಮ್ಮ, 5 ರೂಪಾಯಿ, 5 ರೂಪಾಯಿ ನೋಡಿ ಒಳಗೆ. 5 ರೂಪಾಯಿ, 10 ರೂಪಾಯಿ ಸಾಮಾನು ನೋಡಿ.
ಇದೇ ನೋಡಿ ತ್ರಿವೇಣಿ ಸಂಗಮದ ಜಾಗ. ಈ ಜಾಗದಲ್ಲಿ ಪ್ರತಿಯೊಬ್ಬರೂ ಬಂದು ಸಾವಿರಾರು ಜನ ಇಲ್ಲಿ ಸ್ನಾನ ಮಾಡಿ ಇಲ್ಲಿಂದ ದೇವಿಯ ದರ್ಶನಕ್ಕೆ ಹೋಗೋದು ಇಲ್ಲಿಯ ಪ್ರತೀತಿ. ಮತ್ತು ಇದೇ ಜಾಗದಲ್ಲಿ ಸ್ವಾಮಿ ವಿವೇಕಾನಂದರು 1892 ಡಿಸೆಂಬರ್ 24ರಂದು ಇಲ್ಲಿಗೆ ಬಂದು ಸ್ವಾಮಿ ವಿವೇಕಾನಂದರು ದೇವಿಯ ಅನುಗ್ರಹದೊಂದಿಗೆ ಸನ್ನಿಹಿತರಾಗಿ ಎದುರಿನಲ್ಲೇ ಇರುವ ಸಮುದ್ರದಲ್ಲಿ ಈಜುಕೊಂಡು ಹೋಗಿ ಅಲ್ಲಿರುವಂತಹ ಶ್ರೀ ಪಾದಶಿಲೆ ಎಂಬ ಕಲ್ಲಿನ ಮೇಲೆ ಯೋಗವನ್ನು ಸಿದ್ಧಿಸಿಕೊಂಡರು ಎಂದು ಹೇಳಲಾಗುತ್ತದೆ. ಇದರ ಸ್ಮರಣಾರ್ಥವಾಗಿಯೇ ಇಲ್ಲಿಯ ಸರ್ಕಾರ ಇಲ್ಲಿ ವಚನಾಲಯವನ್ನು ವಿವೇಕಾನಂದ ವಚನಾಲಯ ಅಂತ ಸಹ ಈ ಸಂಸ್ಥಾಪನೆಯನ್ನು ಮಾಡಿದೆ. ಮತ್ತು ಇದನ್ನು ರಾಕ್ ಮೆಮೋರಿಯಲ್ ಸಹ ಅಂತಲೂ ಕರೀತಾರೆ. ನೋಡಿ ಎಷ್ಟು ಅದ್ಭುತವಾಗಿದೆ ಈ ದೃಶ್ಯ ಅಂತೂ, ನೋಡೋದಕ್ಕೆ ಎಷ್ಟು ಅದ್ಭುತವಾಗಿದೆ ಅಂದರೆ ಅಷ್ಟೇ ಭಯಂಕರವಾಗಿದೆ. ಅಂದರೆ ಸ್ವಾಮಿ ವಿವೇಕಾನಂದರು ಇಲ್ಲಿಂದ ಅಲ್ಲಿ ತನಕ ಆ ಬಂಡೆಗೆ ತನಕ ಈಜ್ಕೊಂಡು ಹೋಗ್ತಿದ್ರು ಅಂದರೆ ಕೇಳೋದಕ್ಕೆ ಎಷ್ಟು ಇದಾಗಿದೆ ಅಂದರೆ ಇನ್ನು ಅವ್ರು ಹೇಗೆ ಹೋಗ್ತಿದ್ರು ಅನ್ನೋದನ್ನ ನೀವೇ ಕಲ್ಪನೆ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ನೂರಾರು ಜನ ನಿಂತ್ಕೊಂಡು ಇಲ್ಲಿ ಫೋಟೋ ತೊಗೊಬೋದು. ಮತ್ತು ಇದೇ ನೋಡಿ ತ್ರಿವೇಣಿ ಸಂಗಮ, ಎಷ್ಟು ಜನ ಸ್ನಾನ ಮಾಡ್ತಾ ಇರ್ತಾರೆ ಅಂದರೆ ಅಷ್ಟು ಜನ ಸ್ನಾನ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಬಂದವ್ರು ಪ್ರತಿಯೊಬ್ಬರಿಗೂ ಸ್ನಾನ ಮಾಡಿದ ನಂತರ ನೋಡಿ ಇಲ್ಲಿ ಪಿಂಡ ಪ್ರದಾನ ಸಹ ಇದೆ ಈ ಮಂಟಪದ ಹತ್ರ. ಇಲ್ಲಿ ಹೋಗಿ ಯಾರು ಬೇಕಾದರೂ ಅಲ್ಲಿ ಕಾರ್ಯವನ್ನು ಮಾಡಿಸ್ಕೊಂಡು ಬರಬಹುದು. ನೋಡಿ, ಇದೇ ತ್ರಿವೇಣಿ ಸಂಗಮ. ಇಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಪ್ರತಿಯೊಬ್ಬರು ಬಂದವರು ಎಲ್ಲರೂ ಸಹ ಮಾಡಲ್ಲ, ಯಾರು ಮಾಡಬೇಕು ಅಂದ್ಕೊಂಡಿರ್ತಾರೋ ಅವರು ಅಲ್ಲಿ ಕಾರ್ಯವನ್ನು ಮಾಡಬಹುದು. ಇಲ್ಲಿ ಇದಷ್ಟೇ ಅಲ್ಲದೆ ಚೈತ್ರ ಹುಣ್ಣಿಮೆ ದಿವಸ ಸಾಯಂಕಾಲ ಸಮಯದಲ್ಲಿ ಉದಯಿಸುವಂತಹ ಚಂದ್ರ ಮತ್ತು ಅಸ್ತಂಗತವಾಗುವಂತಹ ಸೂರ್ಯ ಹಾಗೂ ಮಾರನೇ ದಿನ ಪ್ರಾಪ್ತ ಕಾಲದಲ್ಲಿ ಉದಯಿಸುವಂತಹ ಸೂರ್ಯ, ಅಸ್ತಮಿಸುವ ಚಂದ್ರನ ದೃಶ್ಯವನ್ನು ನೋಡಲು ತುಂಬಾ ಮನೋಹರವಾಗಿರುತ್ತೆ ಅಂತ ಹೇಳ್ಬೋದು. ಇದನ್ನು ಊಹಿಸ್ಬೇಕಾದ್ರೆ ನೀವೇ ನೋಡಿ, ಏಕಮಾತ್ರ ಪ್ರದೇಶದಲ್ಲಿ ಇಡೀ ಜಗತ್ತಿನಲ್ಲೇ ಕನ್ಯಾಕುಮಾರಿಯನ್ನು ಹೊರತುಪಡಿಸಿ ಬೇರೆ ಎಲ್ಲೂ ಯಾವುದೂ ಇಲ್ಲ ಇಂತಹ ದೃಶ್ಯಗಳನ್ನು ನೋಡೋದಕ್ಕೆ. ಇದನ್ನು ನೋಡೋದಕ್ಕೆ ಅಂತಲೇ ಲಕ್ಷಾಂತರ ಜನರು ಇಲ್ಲಿಗೆ ಬರ್ತಾರೆ. ನೋಡಿ, ಇಲ್ಲಿ ಇಲ್ಲಿನ ಸಮುದ್ರ ದಂಡೆಯಲ್ಲಿ ಸಿಗುವಂತಹ ಕೆಂಪು ಮಣ್ಣು, ಕಪ್ಪು ಮಣ್ಣು ಮತ್ತು ಅಕ್ಕಿಯಂತಹ ಬಿಳಿಯ ಮಣ್ಣುಗಳು, ಸಮುದ್ರದೊಳಗಿನ ಅಲೆಗಳಲ್ಲಿ ಹೊಡೆದುಕೊಂಡು ಬರುವಂತಹ ಕಪ್ಪೆ ಚಿಪ್ಪುಗಳು, ಶಂಖ, ಕವಡೆ, ಆಶ್ಚರ್ಯಕರವಾದಂತಹ ವಸ್ತುಗಳು ಇದನ್ನು ನೋಡೋದಕ್ಕೆ ಅಂತ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಆಶ್ಚರ್ಯಕರವಾಗಿಯೂ ಸಹ ಇರುತ್ತೆ. ನೋಡಿ, ಇದು ಗಣಪತಿ ದೇವಸ್ಥಾನ. ಈಗ 108 ಶಕ್ತಿಪೀಠಗಳಲ್ಲಿ ಇದು ಒಂದು ಶಕ್ತಿಪೀಠ ಅಂತಲೇ ಸಹ ಹೇಳ್ಬೋದು. ಈ ಕನ್ಯಾಕುಮಾರಿ ಅಮ್ಮನವರ ದೇವಸ್ಥಾನ, ಶ್ರೀ ಭಗವತಿ ಅಮ್ಮನವರ ದೇವಸ್ಥಾನ ಸಹ ಒಂದಾಗಿದೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ Divya parampara ಚಾನಲನ್ನು ಫಾಲೋ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.